ನಮಸ್ಕಾರ ಎಲ್ಲರಿಗೂ, welcome to Umagouda's creative world. ನಾನಿವತ್ತು ಶುದ್ಧವಾದ ಬೆಣ್ಣೆ ಮತ್ತು ತುಪ್ಪವನ್ನು ಮನೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಸುಲಭ ಮತ್ತು ತುಂಬ ಜಾಸ್ತಿ ಟೈಮ್ ಕೂಡ ತೊಗೊಳಲ್ಲ ನಿಮಗೆ. ನಾನು ಈ ಬೆಣ್ಣೆ ತುಪ್ಪನ ಮಾಡೋದಕ್ಕೆ ನಂದಿನಿ ಸಮೃದ್ಧಿ ಹಾಲನ್ನ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿಬಿಟ್ಟು ಒಂದು ಸ್ಟೀಲ್ ಪಾತ್ರೆಗೆ ಹಾಕಿ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಇದು ಕಂಪ್ಲೀಟಾಗಿ ಬಿಸಿ ಆದಮೇಲೆ ತಣ್ಣಗಾಗೋಕ್ಕೆ ಬಿಡಬೇಕು. ಬಿಟ್ಮೇಲೆ ಅದ್ರ ಮೇಲೆ ಬರೋ ಕೆನೆನ ಒಂದು ಪಾತ್ರೆಯಲ್ಲಿ ಕಲೆಕ್ಟ್ ಮಾಡಬೇಕು, ತಗೊಂಡು ಶೇಖರಣೆ ಮಾಡಿಟ್ಕೋಬೇಕು. ಇದನ್ನು ಒಂದು ವಾರದವರೆಗೂ ಇದೇ ಥರ ಬಿಸಿ ಮಾಡಬೇಕು. ಮೇಲೆ ಕೆನೆನ ಒಂದು ಪಾತ್ರೆಗೆ ಹಾಕಿ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಇಟ್ಮೇಲೆ ಒಂದು ವಾರ ಆದಮೇಲೆ ಇಷ್ಟು ಕೆನೆ ನಿಮಗೆ ಸಿಗುತ್ತೆ. ಇದು ಬೆಣ್ಣೆ ಮಾಡೋದಕ್ಕೆ ನಮಗೆ ಒಂದು ದೊಡ್ಡ ಪಾತ್ರೆ, ಸ್ಟೀಲ್ ಪಾತ್ರೆ ಮತ್ತು ಒಂದು ದೊಡ್ಡ ಸ್ಪೂನ್ ಬೇಕು. ಈಗ ಶೇಖರಣೆ ಮಾಡಿರೋಂಥ ಕೆನೆನ ಈ ಪಾತ್ರೆ ಸ್ಟೀಲ್ ಪಾತ್ರೆಗೆ ಹಾಕಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಕಲಿಸ್ಬೇಕು. ಬೇಕಂದರೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಬೇಕು ಅಷ್ಟೇ, ಅರ್ಧ ಗ್ಲಾಸ್, ಜಾಸ್ತಿ ಹಾಕಬಾರ್ದು. ಚೆನ್ನಾಗಿ ಕಲಸಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ, ಬೆಣ್ಣೆ ಸಪ್ರೇಟ್ ಆಗುತ್ತೆ, ಮಜ್ಜಿಗೆ ಸಪ್ರೇಟ್ ಆಗುತ್ತೆ, ನಿಮಗೆ ಕಾಣಿಸುತ್ತೆ ನೋಡಿ. ಆಮೇಲೆ ಅದ್ರ ತುಂಬ ನೀರು ಹಾಕಿಬಿಟ್ಟು ಮಜ್ಜಿಗೆನೆಲ್ಲ ಚೆಲ್ತಾ ಇದ್ದೀನಿ ಹೊರಗಡೆ. ನಾನು ಒಂದು ಆ ಸ್ಪೂನಿನ ಸ್ಪೂನ್ನ ಬೆಣ್ಣೆ ಮಾತ್ರ ಇಟ್ಕೊಂಡು ಉಳಿದಿದ್ದ ನೀರನ್ನೆಲ್ಲ ಚೆಲ್ತಾ ಇದ್ದೀನಿ. ಇದೇ ಥರ ಮತ್ತೆ ನೀರು ಹಾಕ್ತೀನಿ. ಅದ್ರ ತುಂಬ ನೀರು ಹಾಕಿಬಿಟ್ಟು, ಆ ಪಾತ್ರೆ ತುಂಬ ನೀರು ಹಾಕಿಬಿಟ್ಟು ಮತ್ತೆ ಅದನ್ನು ಮಿಕ್ಸ್ ಮಾಡಿ ನೀಟಾಗಿ ತೊಳಿತಾ ಇದ್ದೀನಿ. ತೊಳೆದ್ಬಿಟ್ಟು ಮತ್ತೆ ನೀರನ್ನೆಲ್ಲ ಚೆಲ್ತೀನಿ. ಇದೇ ಥರ ಪ್ರೊಸೀಜರ್ನ ಒಂದು ಇದೇ ಥರ ಒಂದು ಐದಾರು ಸಲ ತೊಳಿಬೇಕು ಬೆಣ್ಣೆನ. ಆಮೇಲೆ ಎಕ್ಸ್ಟ್ರಾ ನೀರಿದ್ದನ್ನ ಪ್ರೆಸ್ ಮಾಡಿ ತೊಳಿಬೇಕು, ಹೊರ್ಗಡೆ ಹಾಕಬೇಕು. ಮತ್ತು ಈ ಬಂದಿರೋ ಬೆಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಬಿಸಿ ಮಾಡೋಕ್ಕಿಟ್ಮೇಲೆ. ಎಲ್ಲ ಆದಮೇಲೆ ಲಾಸ್ಟ್ಗೆ ಅದು ಮೇಲೆ ಎಲ್ಲ ಬುರುಗೆಲ್ಲ ಹೋಗಿಬಿಟ್ಟು
ತುಪ್ಪದ ಸ್ಮೆಲ್ ಬರುತ್ತೆ. ಆಗ ಸ್ಟವ್ ಆಫ್ ಮಾಡಿ ಸೋಸೋದ್ರಿಂದ ತುಪ್ಪನ ಸೋಸಿ ಒಂದು ತುಪ್ಪದ ಬಾಕ್ಸಲ್ಲಿ ಶೇಖರಣೆ ಮಾಡಿ ಇಡಬೇಕು. ಅದು ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ನಿಮಗೆ ಈ ಥರ ಶುದ್ಧವಾದ ತುಪ್ಪ ನಿಮಗೆ ಸಿಗುತ್ತೆ. Thanks for watching. Please subscribe my channel.